ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾನು ಬಂದಿದ್ದೀನಿ ನಮ್ಮ ಮನೆ ದೇವರಾದಂಥ ಕದಿರಿ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಾಲಯಕ್ಕೆ. ಇದು ಆಂಧ್ರ ಪ್ರದೇಶದ ಸತ್ಯಸಾಯಿ ಜಿಲ್ಲೆಯ ಕದಿರಿ ಎಂಬ ಒಂದು ಊರಿನಲ್ಲಿರುವಂಥ ದೇವಸ್ಥಾನ. ಈ ದೇವಸ್ಥಾನ ಬೆಂಗಳೂರಿಂದ ಸುಮಾರು ಒಂದು 175 ಕಿಲೋಮೀಟರ್ ಆಗುತ್ತೆ. ಈ ದೇವಸ್ಥಾನ ನಾಲ್ಕು ಮುಖ್ಯ ದ್ವಾರಗಳನ್ನು ಒಳಗೊಂಡಿದೆ. ದ್ರಾವಿಡ ವಾಸ್ತುಶಿಲ್ಪದ ಶೈಲಿಯಲ್ಲಿ ಈ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ದಂತಕಥೆಯ ಪ್ರಕಾರ ಹಿರಣ್ಯಕಶಿಪುವಿನ ಸಂಹಾರ ಮಾಡಿದ ನಂತರ ನರಸಿಂಹಸ್ವಾಮಿಯವರು ಕೋಪ ಕಡಿಮೆಯಾಗದೆ ಬೆಟ್ಟಗುಡ್ಡಗಳಲ್ಲಿ ಅಲೆಯುತ್ತಿರುವಾಗ ಸ್ತೋತ್ರಾದ್ರಿ ಬೆಟ್ಟದಲ್ಲಿ ದೇವತೆಗಳು ಹಿರಣ್ಯಕಶಿಪುವಿನ ಮಗನಾದ ಪ್ರಹ್ಲಾದನಲ್ಲಿ ನರಸಿಂಹ ದೇವರನ್ನು ಶಾಂತಗೊಳಿಸುವಂತೆ ಪ್ರಾರ್ಥಿಸುತ್ತಾರೆ. ಆಗ ಪ್ರಹ್ಲಾದನ ಭಕ್ತಿಗೆ ಕರಗಿ ನರಸಿಂಹಸ್ವಾಮಿಯು ಶಾಂತರಾಗಿ ಕದಿರಿ ಎಂಬ ಒಂದು ವೃಕ್ಷದ ಕೆಳಗೆ ಲಕ್ಷ್ಮೀದೇವಿಯ ಸಮೇತರಾಗಿ ಸಾಕ್ಷಾತ್ ಲಕ್ಷ್ಮೀ ನರಸಿಂಹರಾಗಿ ಉದ್ಭವಿಸುತ್ತಾರೆ. ಕದಿರಿ ಎಂಬ ಪದದ ಅರ್ಥ ಕ ಎಂದರೆ ವಿಷ್ಣುವಿನ ಪಾದ, ಅದಿರಿ ಎಂದರೆ ಬೆಟ್ಟ. ಶ್ರೀ ಮಹಾವಿಷ್ಣುವಿನ ಪಾದಸ್ಪರ್ಶದಿಂದ ಉದ್ಭವವಾಗಿರುವ ಕಾರಣಕ್ಕಾಗಿ ಈ ಜಾಗಕ್ಕೆ ಕದಿರಿ ಎಂಬ ಹೆಸರು ಬಂದಿದೆ. ಇನ್ನು ಪುರಾಣಗಳ ಪ್ರಕಾರ ನೋಡಬೇಕಾದ್ರೆ ವಿಜಯನಗರದ ಸಾಮ್ರಾಜ್ಯದ ಬುಕ್ಕರಾಯರ ಕನಸಿನಲ್ಲಿ ಸಾಕ್ಷಾತ್ ಶ್ರೀ ಮಹಾವಿಷ್ಣುವು ನಾನು ಕದಿರಿ ಎಂಬ ವೃಕ್ಷದ ಕೆಳಗೆ ನೆಲೆಸಿದ್ದೇನೆ, ನನ್ನನ್ನು ಹೊರತೆಗೆಯಬೇಕು ಎಂದು ಹೇಳಿದರಂತೆ. ಅದ ಪ್ರಕಾರ ಬುಕ್ಕರಾಯರು ಕ್ರಿಸ್ತಶಕ 1353ರಲ್ಲಿ ಸಾಲಿಗ್ರಾಮ ನರಸಿಂಹಸ್ವಾಮಿಯ ಮೂರ್ತಿಯನ್ನು ಹೊರತೆಗೆದು ಇಲ್ಲಿ ಸ್ಥಾಪನೆ ಮಾಡಿದರಂತೆ.